ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನೆ, ಜಮೀನು, ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತೆ ವ್ಯಾಜ್ಯಗಳು ಉಂಟಾಗಲು ಕಾರಣ ಏನು, ಇಂತಹ ಕಾರಣಕ್ಕೆ ಏನಾದರೂ ಧಾರ್ಮಿಕ ಹಿನ್ನೆಲೆ ಎಂಬತಕ್ಕಂಥದ್ದು ಏನಾದರೂ ಇದೆಯಾ, ಇದಕ್ಕೆ ಪರಿಹಾರಗಳು ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಸಮಸ್ಯೆಗಳಿದ್ರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಎರಡು ರೀತಿಯಾಗಿ ಆಯಿಲ್ಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಅನುಕೂಲಕ್ಕಾಗಿ ಸಮಸ್ಯೆ ನಿವಾರಣೆಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ. ಅದರ ಜೊತೆಗೆ ಯೂಟ್ಯೂಬ್ ಚಾನಲ್ನಿಂದ ಹೈಪ್ ಎಂಬತಕ್ಕಂಥ ಬಟನ್ ಕೂಡ ಬಂದಿದೆ. ನೀವು ಲೈಕ್ ಮಾಡಿದಾಗ ಈ ಬಟನ್ ಬರುತ್ತೆ, ಹೈಪ್ ಎಂಬತಕ್ಕಂಥ ಬಟನ್. ಅದನ್ನು ಕ್ಲಿಕ್ ಮಾಡೋದ್ರಿಂದ ಇದು ಕೂಡ ಬೇರೆಯವರಿಗೆ ಒಂದು ವಿಡಿಯೋಗಳನ್ನ ಶೇರ್ ಮಾಡಲಿಕ್ಕೆ ಯೂಟ್ಯೂಬ್ ವತಿಯಿಂದ ಅನುಕೂಲ ಇದೆ. ಆಸಕ್ತಿ ಇರ್ತಕ್ಕಂಥವ್ರು ಅವಶ್ಯವಾಗಿ ನಿಮಗೆ ಇದು ಜ್ಞಾನವರ್ಧಕ ವಿಡಿಯೋ ಅನಿಸಿದೆ ಅನ್ಸಿದ್ರೆ ಹೈಪ್ ಮಾಡಿ, ಲೈಕ್ ಮಾಡಿ, ಹೈಪ್ ಮಾಡಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಕುಟುಂಬಗಳು ಅಂದ್ರೆ ಒಂದು ದೇವಾಲಯಗಳು ಇದ್ದಂತೆ. ದೇಹವೇ ದೇಗುಲ, ಶಿರುವೆ ಹೊನ್ನ ಕಳಸವಯ್ಯ ಅನ್ನುವ ರೀತಿಯಾಗಿ ಕುಟುಂಬವೇ ದೇಗುಲ. ಕುಟುಂಬದಲ್ಲಿ ಇರ್ತಕ್ಕಂತಹ ಮನೆಯ ಜನರೇ ಒಂದು ರೀತಿಯಾಗಿ ಕಳಸಪ್ರಾಯರು, ಕಳಸ ಇದ್ದಂತೆ. ಆದಾಗೂ ಕೂಡ ನೀವು ಎಷ್ಟೋ ಕುಟುಂಬಗಳನ್ನು ನೋಡಿ ಯಾವುದೇ ಜಗಳಗಳಿಲ್ಲದೆ, ಯಾವುದೇ ಕದನಗಳಿಲ್ಲದೆ ಆಸ್ತಿಗಳ ಹಂಚಿಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಹಣದ ಹಂಚಿಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಒಡವೆ ವಸ್ತುಗಳ ಹಂಚಿಕೆಯನ್ನು ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಇದರಲ್ಲಿ ಅವರಲ್ಲಿ ಯಾವುದೇ ರೀತಿಯಾದಂಥ ವೈಷಮ್ಯ ಇರೋದಿಲ್ಲ, ಮತ್ತೆ ಯಾವುದೇ ಬಾಧೆಗಳಿಗೆ ಒಳಗಾಗೋದಿಲ್ಲ, ಪೊಲೀಸ್ ಸ್ಟೇಷನ್, ಕೋರ್ಟು ಕಚೇರಿ ಇತ್ಯಾದಿಗಳಿಗೆ ಹೋಗೋದಿಲ್ಲ. ಆ ರೀತಿಯಾದಂಥ ನಾವು ಉದಾಹರಣೆಯನ್ನ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ, ಅದರಲ್ಲಿ ವಿಶೇಷವಾಗಿ ಹಿಂದೂಗಳಿಗೆ ಸಂಬಂಧಪಟ್ಟಂತೆ ನಾವು ಗಮನಿಸೋದಾದ್ರೆ ಎಷ್ಟೆಷ್ಟು ಉದಾಹರಣೆಗಳು ಸಿಗುತ್ತೆ. ಅವರ ತಂದೆ ತಾಯಿಗಳು ಆ ಆ ಒಂದು ಮಕ್ಕಳಿಗೆ ಬಾಧೆ ಆಗದಂತೆ ಕುಟುಂಬದಲ್ಲಿ ಅಣ್ಣ, ತಮ್ಮ, ದೊಡ್ಡಪ್ಪ, ಚಿಕ್ಕಪ್ಪ, ಅತ್ತಿಗೆ, ನಾದ್ನಿ, ಅವ್ರಿವ್ರು ಯಾರ್ಯಾರು ಇರ್ತಾರೆ ಅವ್ರಿಗೆ ಸಂಬಂಧಪಟ್ಟಂತೆ ಏನು ಕೂಡ ಬಾಧೆ ಆಗದಂತೆ ಯಾವುದು ಜಾಗೃತ ಜೀವ ಇರುತ್ತೆ, ಆ ಜೀವ ಅವಶ್ಯವಾಗಿ ವ್ಯವಸ್ಥೆಯನ್ನು ಮಾಡ್ತಾರೆ. ಇದು ನಮಗೆ ಸಿಗ್ತಕ್ಕಂತಹ ಒಂದು ನೈಜ ಆ ಉದಾಹರಣೆ ಮತ್ತು ಪ್ರಸ್ತುತ ಸಾಕ್ಷಿ. ಆದಾಗ್ಯೂ ಕೂಡ ಇದಕ್ಕೆ ಮಿಗಿಲಾಗಿ ನಾವು ಎಷ್ಟು ಪೊಲೀಸ್ ಠಾಣೆಗಳಲ್ಲಿ ನೋಡ್ತೇವೆ, ಎಷ್ಟು ಕೋರ್ಟ್ಗಳಲ್ಲಿ ನೋಡ್ತೇವೆ, ಜಗಳ, ಗಲಾಟೆ, ಆಸ್ತಿಗೆ ಸಂಬಂಧಪಟ್ಟಂತೆ, ಒಂದ್ ಇಂಚಿನ ಜಾಗಕ್ಕೆ ಸಂಬಂಧಪಟ್ಟಂತೆ, ಅದು ಟೌನ್ನಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಪಟ್ಟಣ ಪ್ರದೇಶಗಳಲ್ಲಿ ಇರ್ತಕ್ಕಂತಹ ಜಾಗಗಳೆಲ್ಲ ಒಂದ್ ಇಂಚು ಎರಡು ಇಂಚಿಗೂ ಕೂಡ ವ್ಯಾಜ್ಯಗಳು ಹತ್ತಾರು ವರ್ಷಗಳು ಜರುಗ್ತಕ್ಕಂಥದ್ದಿದೆ.
ಒಂದೊಂದು ಇಂಚಿಗೆ ಅವ್ರ ದೇಹ ಇರೋ ಆರು ಇಂಚಿಗೆ ಸಂಬಂಧಪಟ್ಟಂತೆ ಆ ರಕ್ಷಣೆ, ಸುಖಕ್ಕೆ, ಸಂತೋಷಕ್ಕೆ, ನೆಮ್ಮದಿಗೆ ಇರ್ತಕ್ಕಂಥ ಆಯಸ್ಸಿನ ಬಗ್ಗೆ ಚಿಂತೆ ಮಾಡೋದಿಲ್ಲ ಅವರಷ್ಟು. ಆದ್ರೆ ಅವ್ರಿಗಿರ್ತಕ್ಕಂಥ ಎರಡು ಇಂಚಿನ ಆ ಒಂದು ಜಾಗ ಏನಿದೆ, ಅಥವಾ ಐದಡಿ ಒಂದಡಿ ಜಾಗ, ಅದಕ್ಕೆ ಸಂಬಂಧಪಟ್ಟಂತೆ ವ್ಯಾಜ್ಯ ಮಾಡಿಕೊಂಡು ಸ್ಟೇಷನ್, ಕೋರ್ಟು, ಕಚೇರಿ ತಿರುಗ್ತಾರೆ. ಅಥವಾ ಅಣ್ಣ ತಮ್ಮಂದಿರಲ್ಲೇ, ಅಕ್ಕ ತಂಗಿಯರಲ್ಲೇ, ಬಂಧು ಬಳಗದಲ್ಲಿ, ದೊಡ್ಡಪ್ಪ ಚಿಕ್ಕಪ್ಪಂದ್ರಲ್ಲೇ ಹೆಚ್ಚಿನ ಪ್ರಮಾಣದ ಹಾನಿಗಳು ಉಂಟಾಗ್ತವೆ. ಕೋರ್ಟು ಕಚೇರಿ ಇತ್ಯಾದಿಗಳೆಲ್ಲ ಕೂಡ ಉಂಟಾಗ್ತವೆ. ಈ ರೀತಿ ಆಗ್ಲಿಕ್ಕೆ ಕಾರಣ ಏನು? ಈಗ ಎರಡು ವಿಷಯಗಳನ್ನ ನಾನು ಹೇಳಿದೆ. ಯಾವ್ದು ಎರಡು ವಿಷಯಗಳು? ಒಂದು, ಕುಟುಂಬದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿಲ್ಲದೆ ಅಣ್ಣ ತಮ್ಮಂದಿರು ಸೇರಿ ಯಾವ್ದಾದ್ರು ಒಂದು ಹಿರಿ ಜೀವ ಇರುತ್ತೆ, ಅದನ್ನೆಲ್ಲ ಕೂಡ ತೀರ್ಮಾನ ಮಾಡಿ ಇವರಿಗಿಷ್ಟು ಸೇರ್ಬೇಕು, ನೀವು ತಗೊಂಡು ಚೆನ್ನಾಗಿರಿ ಎಂಬತಕ್ಕಂಥದ್ದನ್ನ ಹಂಚಿಕೆ ಮಾಡಿಕೊಡ್ತಾರೆ. ಇದು ಒಂದು ವಿಭಾಗ, ಇದು ಸರಿಯಾದ ಕ್ರಮ. ಇನ್ನೊಂದು ವಿಭಾಗ ಯಾವ್ದಿದೆ, ನನಗೆ ಇದ್ದೇ ಆಗ್ಬೇಕು, ನನಗೆ ಇದ್ದೇ ಕೊಡ್ಬೇಕು, ಅಪ್ಪ ಕೊಡು, ನಮ್ಗೆ ಅಮ್ಮ ಕೊಡು, ನಂಗೆ ಹಾಗೆ ಮಾಡು, ನಂಗೆ ಈ ಕೊಡು, ನಮ್ಮ ಅಜ್ಜ ಆ ಅಜ್ಜ ನನಗೆ ಇದನ್ ಕೊಡು, ಅಜ್ಜಿ ನನಗೆ ಇದನ್ ಕೊಡು, ಈ ರೀತಿಯಾದಂಥ ಸ್ಥಿತಿ. ಅದರ ನಂತರದಲ್ಲಿ ಒಪ್ಪೋದಿಲ್ಲ. ಅದರಲ್ಲಿ ಯಾವಾಗ ಈ ರೀತಿಯಾಗಿ ಮನ ಅಂದ್ರೆ ಮನಸ್ಸು ಮುರಿತಕ್ಕಂಥದ್ದು, ಅದರಲ್ಲಿ ಲಾಲಸೆಗಳು ಉಂಟಾಗ್ತಕ್ಕಂಥದ್ದಾಗತ್ತೆ. ಈ ಮನಸ್ಸು ಮುರಿಯೋದು ಮತ್ತು ಲಾಲಸೆಗಳು ಉಂಟ ಉಂಟಾಗೋದು ಒಂದು ದೋಷದ ಕಾರಣದಿಂದ, ಇನ್ನೊಂದು ಆತ್ಮದ ಕಾರಣದಿಂದ. ಒಂದು ಆ ದೋಷದ ಕಾರಣದಿಂದ ಜಮೀನು ಇವ್ರಿಗೆ ಸಿಗಬಾರ್ದು ಅಂತ ಇರುತ್ತೆ. ಆ ದೋಷದ ಕಾರಣದಿಂದ ಆ ಶುಭ ಫಲಗಳನ್ನ ಈ ಜೀವ ಅನುಭವಿಸಬಾರ್ದು ಅಂತ ಇರುತ್ತೆ. ಅದರ ಕಾರಣದಿಂದ ಆ ರೀತಿಯಾಗಿ ಉಂಟಾಗ್ತಾ. ಇದು ನೈಸರ್ಗಿಕವಾಗಿ ನೀವೇ ಮಾಡಿರ್ತಕ್ಕಂಥ ಕರ್ಮಫಲ. ಮತ್ತೊಂದು ವಿಭಾಗದಲ್ಲಿ ನೋಡಿದ್ರೆ ಯಾರಾದ್ರೂ ಹೊಟ್ಟೆ ಕಿಚ್ಚಿಗೆ ಮಾಡಿರ್ತಾರೆ, ಅವ್ರ ಮನೇಲಿ ಚೆನ್ನಾಗಿ ಬೆಳೀತಾ ಇದ್ದಾರೆ. ಬೆಳೆಯೋದಂದ್ರೆ ಏನ್ ಬರುತ್ತೆ, ಎಲ್ಲ ಐದರಿಂದ ಆರೇ ಅಡಿ ಇರೋದು. ಒಬ್ರು ಅದಕ್ಕೆ ಮಿಗಿಲಾಗಿ ಒಂದ್ ಅಡಿ ಕೂಡ ಬೆಳೆದಿಲ್ಲ. ನಾನು ಇಡೀ ಜಗತ್ತಲ್ಲಿ ನೋಡಿಲ್ಲ ಯಾರನ್ನು. ಅಯ್ಯೋ ಹಂಗಲ್ಲ, ಏಳು ಅಡಿ ಎಂಟು ಅಡಿ ಇದ್ದಾರೆ. ಅದು ಈಗಿನ ನೈಸರ್ಗಿಕ ಎತ್ತರ ಅಲ್ಲ. ಅವ್ರಿಗೇನಾದ್ರೂ ಒಂದು ಕಾಯಿಲೆ ಇರುತ್ತೆ, ಇಲ್ಲ ಏನಾದ್ರೂ ಲೆಕ್ಕಾಚಾರ ಇರ್ತಾವ, ಅದಕ್ಕೆ ಹಂಗಿರ್ತಾರ. ಸಹಜವಾಗಿರೋರು ನೋಡಿ ನೀವು ಒಂದು ಆರಡಿ ಆರಡಿ ಒಂದು ಆರೂವರೆ ಅಡಿ ಅಷ್ಟೇ, ಅದಕ್ಕಿಂತ ಮೇಲೆ ಇಲ್ಲ. ಈಗ ನಾನು ಬೆಳಿತೀನಿ ಬೆಳಿತೀನಿ ಅಂದ್ರೆ ಯಾರಾದ್ರೂ ಅದಕ್ಕಿಂತ ಒಂದು ಹತ್ತು ಅಡಿ ಬೆಳೆದಿದ್ರೆ ಅಯ್ಯೋ ಎಷ್ಟು ಎತ್ತರ ಇದ್ದಾರೆ, ಎಷ್ಟು ಕಷ್ಟಪಟ್ಟು ಬೆಳೆದಿದ್ದಾರೆ, ನಾವು ಒಂಚೂರು ಹಂಗೆ ಬೆಳೆಯೋಣ ಅನ್ಬೋದಿತ್ತು. ಆ ಥರ ಬೆಳೆಯೋರು ಯಾರು ಇಲ್ಲ. ಎಲ್ಲಿ ತಂದರೂ ಅಲ್ಲೇ ಬಿಟ್ಟೋಗ್ತಾರೆ. ಎಲ್ಲಿ ತಗೊಂಡ್ ಬಂದ್ರು ಭೂಮಿ ಮೇಲೆ ತಗೊಂಡ್ಬಂದಾರೆ. ಹುಟ್ಟಿದ ಮೇಲೆ ಬರಿಗೈ, ಹುಟ್ಟುವಾಗ ಬರಿಗೈಯ. ಎಲ್ಲಿ ಭೂಮಿಲಿ ಸಿಕ್ತು ಅದನ್ನೇ ಏನ್ ಬೆಳೆಯೋದಂತೆ, ಏನ್ ಬಿಟ್ಟು ಹೋಗ್ತಾರೆ ಅದನ್ನೇ ಬೆಳೆಯೋದಂತೆ. ಇದ್ರ ಅರ್ಥ ಬೆಳೆಯೋದು ಬೆಳೆಯೋದಂಥದ್ದೇನು ಇರೋದಿಲ್ಲ. ಆ ಥರ ಮನುಷ್ಯ ಕ್ಷಣ ಕ್ಷಣದಲ್ಲೂ ಸುಖಜೀವಿಯಾಗಿ ಬದುಕಿದರೆ ಅದು ಬೆಳವಣಿಗೆ.
ಅದು ಸಂತೋಷ. ಆದ್ರೆ ನಾರಾಯಣ ವರ ಕೊಟ್ಟಾಗ ಯಾರೊಬ್ರು ಒಂದ್ ಕತೆ ಹೇಳಿದ್ ಬೇರೆ ವಿಡಿಯೋದಲ್ಲಿ, ನೋಡು ನಾರಾಯಣ, ನಾನು ನಿನ್ನ ಸ್ಮರಣೆ ಮಾಡಿದ್ದೆ, ಅದರಿಂದಾಗಿ ನನಗೆ ವರ ಕೊಟ್ಬಿಟ್ಟು ನಾನು ಏನ್ ನೋಡ್ತೀನಿ ಅದೆಲ್ಲ ನಂದೇ ಆಗ್ಬೇಕು ಭೂಮಿ ಅಂತ. ಹಂಗೆ ಉದ್ದಕ್ಕೂ ನೋಡ್ಕೊಂಡು ನೋಡ್ಕೊಂಡು ಹೋಗಿ ಹೆಂಡ್ತಿ ಮಕ್ಳು ಮನೆ ಅವ್ರು ಇವ್ರು ಯಾರಿಲ್ಲಿ ನಿಂತ್ಕೊಂಡ್ರೆ ಇದಾಗ್ಬಿಡುತ್ತಲ್ಲ ಭೂಮಿ, ಯಾವಂದ್ ಹಾಕಲ್ವಲ್ಲ. ಅವ್ನ್ದು ಯಾವ್ದು ಭೂಮಿ ಆಯ್ತು ಆ ಭೂಮಿ ಇನ್ನೊಬ್ರು ಹುಟ್ಟಿ ಬದುಕಿ ಜಮೀನ್ ಮಾಡ್ಕೊಂಡು ಮನೆ ಮಾಡ್ಕೊಂಡು ಮೋಜು ಮಸ್ತಿ ಮಾಡ್ಕೊಂಡು ಇಲ್ಲಿಂದ ಸತ್ತೇ ಹೋಗಿರ್ಬೋದು. ಅದನ್ನ ನೋಡೋಕ್ಕೂ ಬಂದಿಲ್ಲ ಅವನು. ಬರೀ ನೋಡ್ಕೊಂಡು ನೋಡ್ಕೊಂಡು ಹೋಗಿರೋದು ಹಿಂತಿರುಗಿ ಬಂದೇ ಇಲ್ಲ. ಈ ಥರದ ಒಂದು ಜನರು ಕೂಡ ಇರ್ತಾರೆ. ಇಡೀ ಜಗತ್ತು, ಇಡೀ ಭೂಮಂಡಲ ಎಲ್ಲ ಕೂಡ ನಮ್ಮದೇ. ಭೂಮಾತೆ ನಮ್ಮವಳು ನಮ್ಮನ್ನು ಮಡ್ಲಲ್ಲಿ ಇಟ್ಕೊಂಡ, ನಾವು ಹೂ ಅಂದ್ರೆ ಸಾಕು ಭೂಮಿ ತಾಯಿ ಅಂದ್ರೆ ಮುಗೀತು. ಆದ್ರೆ ಅದನ್ನ ಏನೋ ಸ್ವಲ್ಪ ಜಮೀನು ಹದಿರೇನು ಸ್ವಲ್ಪ ತಗೊಂಡು ಅದು ಶ್ರಮ ಪಡ್ತಾ ಇರ್ತಾರೆ, ಏನು ಸುಮ್ಮನೆ ಇರೋದಿಲ್ಲ ಹಾಗೆ ಏನೋ. ಅದಕ್ಕೆ ಬೆಳ್ದವ್ರು ಬೆಳ್ದಾರ್ ಬೆಳ್ದಾರೆ ಅಂತ ಅನ್ಕೊಂಡು ಏನೋ ಹೊಟ್ಟೆ ಕಿಚ್ಚಿಗೆ ಇತ್ಯಾದಿ ಇದೆಲ್ಲ ಮಾಡ್ತಾರಲ್ಲ, ಅದೆಲ್ಲ ಅವರ ಅಜ್ಞಾನ. ಬೆಳವಣಿಗೆ ಎಂಬತಕ್ಕಂಥದ್ದು ಜಮೀನು ಹಣ ಸಂಪಾದನೆ ಮಾಡುವ ಮೂಲಕ ಬೆಳವಣಿಗೆ ಅಲ್ಲ. ಬದಲಿಗೆ ಯಾರು ತನ್ನನ್ನು ತಾನು ನಿಜ ಗುರುತಿಸ್ಕೋತಾರೆ, ಯಾರು ತನ್ನನ್ನು ತಾನು ಪತ್ತೆ ಮಾಡ್ಕೋತಾರೆ, ಅದು ಯಾವಾಗ್ಲೂ ಕೂಡ ಬಾಧಿತವಾಗದಂತೆ ಹೇಗೆ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದನ್ನ ಏನಾದ್ರೂ ಸಂಪಾದನೆ ಮಾಡ್ಕೋತಾರೆ, ಆ ದೈವಿಕ ಶಕ್ತಿಯೇ ಬೆಳವಣಿಗೆ. ಯಾವುದು ಮನುಷ್ಯನನ್ನ ನಿರಂತರವಾಗಿ ಉಳಿಸುತ್ತೆ, ನಿರಂತರವಾಗಿ ರಕ್ಷಿಸುತ್ತೆ, ತನ್ನನ್ನ ತಾನು ಕಳೆದುಕೊಳ್ತಕ್ಕಂಥ ಭಯ ಇರೋದಿಲ್ಲ, ನಿಶ್ಚಿಂತೆಯಿಂದ ಇರುತ್ತೆ, ಶಾಂತಿಯಿಂದ ಇರುತ್ತೆ, ಸಕಾರಾತ್ಮಕದಿಂದ ಇರುತ್ತೆ, ಅದು ಬೆಳವಣಿಗೆ. ಏಕೆಂದ್ರೆ ಅದು ಆತ್ಮದ ನೈಜ ಗುಣ. ಈ ನೈಜ ಗುಣ ಸಂಪಾದನೆ ಎಲ್ಲದ್ದೇ ಬೇರೆ ಏನೇ ಸಂಪಾದನೆಯನ್ನ ಮಾಡಿದ್ರು ಕೂಡ ಅದು ಇಲ್ಲಿ ಕಂಡಿದ್ದು ಇಲ್ಲಿ ಸಿಕ್ಕಿದ್ದು ಇಲ್ಲೇ ಬಿಟ್ಟು ಹೋಗ್ತಕ್ಕಂಥದ್ದು. ಹೀಗಿದ್ದಾಗ ಇಂತಹ ವಿಷಯಗಳಿಗೆ ಯಾರಲ್ಲಿ ವ್ಯಾಜ್ಯಗಳು ಉತ್ಪನ್ನ ಆಗ್ತಾವೆ, ತೊಂದರೆಗಳು ಉತ್ಪನ್ನ ಆಗ್ತಾವೆ, ಇದರಲ್ಲಿ ತಾಂತ್ರಿಕ ಕಾರ್ಯಾದಿಗಳಿರ್ತವೆ, ದೋಷದ ಕಾರ್ಯಗಳಿರ್ತವೆ. ಹಾಗಾಗಿ ಇಲ್ಲಿ ಆತ್ಮದ ಹಾವಳಿ ಇದ್ದೇ ಇರುತ್ತೆ. ಈ ಎರಡು ವಿಧಾನದಲ್ಲೂ ಕೂಡ ಅಷ್ಟೇ ಆತ್ಮದ ಹಾವಳಿ ಖಂಡಿತವಾಗಿಯೂ ಇರುತ್ತೆ. ಆ ಸಂದರ್ಭವನ್ನ ನೀವು ಗಮನಿಸಿದ್ರೆ ದೋಷಗಳ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಎಷ್ಟೆಷ್ಟು ಜನ ಮಾಡ್ಕೋತಾರೆ, ಅದೇನ್ ಪರಿಹಾರ ಮಾಡ್ಕೊಂಡ ತಕ್ಷಣ ಇವತ್ತೋಗಿ ಮಾಡ್ಕೊಂಡು ನಾಳೆಗೆ ಸರಿ ಹೋಗುತ್ತೆ, ಆ ಥರದಲ್ಲಿ ಏನಾಗೋದಿಲ್ಲ. ಎಷ್ಟೆಷ್ಟು ವರ್ಷ ನೀವು ಸಮಸ್ಯೆ ಅನುಭವಿಸ್ಬೇಕಂತ ಇದ್ರೆ ಅದೆಲ್ಲ ಇವತ್ತು ಎರಡು ದಿನಕ್ಕೆ ಮುಗಿಯೋದಿಲ್ಲ. ಶನ್ಮಾದೇವ ಬಂದ್ರೇನೆ ಏಳುವರೆ ವರ್ಷ ಇದ್ದು ಸಾಡೆ ಸಾತಿ ಇದ್ದು ನಿಧಾನಕ್ಕೆ ಎಲ್ಲರನ್ನು ವಿಚಾರ ಮಾಡಿ ಲೆಕ್ಕ ಮಾಡುತ್ತೆ. ಅಂಥದ್ರಲ್ಲಿ ನಿಮ್ಮ ಕರ್ಮಗಳೆಲ್ಲ ಇದ್ರೆ ಒಂದಿನ ಪೂಜೆ ಮಾಡಿದ್ರೆ ನಾಳೆ ಅದಕ್ಕೆ ಚಕ ಚಕ ಎಲ್ಲ ಚಂದ ಆಗಲ್ಲ. ನೀವೆಷ್ಟು ಪರಿಹಾರ ಮಾಡ್ಕೋತೀರಾ, ನಿಮ್ಮಲ್ಲಿ ಎಷ್ಟು ಬದಲಾವಣೆ ಆಗಿದೆ, ನಿಮ್ಮಲ್ಲಿ ಎಷ್ಟು ಸುಧಾರಣೆ ಆಗಿದೆ, ನಿಮ್ಗೆ ಎಷ್ಟು ಸಕಾರಾತ್ಮಕ ಬುದ್ಧಿ ಬಂದಿದೆ, ಅದನ್ನ ನೀವು ಉಳಿಸ್ಕೋತೀರಾ, ಬೆಳೆಸ್ಕೋತೀರಾ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀರಾ. ನಿಮ್ಮಲ್ಲಿ ಎಷ್ಟು ಗುಣಾತ್ಮಕ ಲಕ್ಷಣಗಳಿದ್ದು ಆ ಲಕ್ಷಣಗಳ ನೆನಪೇನಾದ್ರೂ ನಿಮ್ಗೇನಾದ್ರು ಆಗಿದೆಯಾ, ಅದರಂತೆ ನೀವು ಮುಂದುವರಿತೀರಾ, ಅದಕ್ಕೇನಾದ್ರು ತೀರ್ಮಾನ ಮಾಡಿದ್ದೀರಾ?
ಅದ್ರ ಸಂಬಂಧಪಟ್ಟಂತ ನಿಮ್ಮ ಅಪೇಕ್ಷೆಗಳೇನು, ಏನಾದರೂ ಉಪೇಕ್ಷೆ ಮಾಡ್ತಾ ಇದ್ದೀರಾ, ಇದೆಲ್ಲ ಗೂಢಾಂಶವನ್ನು ಭಗವಂತ ಗಮನಿಸ್ತಾರೆ. ಅದೆಲ್ಲ ಗಮನಿಸಿ ನಿಮಗೆ ಪರಿಣಾಮವನ್ನು ಕೊಡೋದಕ್ಕೆ ಸಮಯ ಹಿಡಿದು ಪರಿಹಾರ ಮಾಡ್ಕೊಂಡ್ರು. ದೋಷ ತಗೊಳ್ಳೋದು ಸುಲಭ, ಒಬ್ಬ ಮನುಷ್ಯನಿಗೆ ತೊಂದರೆ ಕೊಡೋದು ಸುಲಭ, ಬಾಧೆ ಕೊಡೋದು ಸುಲಭ, ಆದ್ರೆ ಅದರಿಂದ ಹೊರ ಬರೋದು ಬಲು ಕಷ್ಟ. ಆ ಮನುಷ್ಯ ಸುಮ್ಮನೆ ಆಗ್ಬೋದು, ಭಗವಂತ ಬಿಡೋದಿಲ್ಲ. ಹಾಗಾಗಿ ದೋಷ ಇತ್ಯಾದಿಗಳಿದ್ರೆ ನೀವು ಪರಿಹಾರ ಮಾಡಿಕೊಂಡು ತಕ್ಷಣದಲ್ಲಿ ಹೋಗೋದಿಲ್ಲ, ಅದಕ್ಕೆ ಸಮಯ ಹಿಡಿಯುತ್ತೆ. ನಿಮ್ಮ ಕರ್ಮಾನುಸಾರ ಎಷ್ಟೆಷ್ಟು ರೀತಿಯಾದಂಥ ಬಾಧೆಗಳಿರುತ್ತೆ ಅದೆಲ್ಲ ಪರಿಹಾರ ಆಗ್ಲಿಕ್ಕೆ ಸಮಯ ಬೇಕಾಗುತ್ತೆ. ವಾಮಾಚಾರಗಳನ್ನು ಮಾಡಿದ್ರು ಅಷ್ಟೇ, ನಿಮ್ಮ ದೋಷಗಳಿದ್ರೂ ಅಷ್ಟೇ, ನಿಮ್ಮ ನಿಮ್ಮ ಅವಧಿ ನೀವು ಎಷ್ಟೆಷ್ಟು ನೀ ನಿರ್ಧರಿಸ್ಕೊಂಡು ಮಾಡಿದ್ರೆ ಅದನ್ನೆಲ್ಲ ಪತ್ತೆ ಮಾಡೋದು ಹೇಗೆ ಅಂತ ಅದಕ್ಕೆಲ್ಲ ತುಂಬ ದೊಡ್ಡ ಟಾಪಿಕ್. ನಿಮ್ಮ ದೇಹ, ಬುದ್ಧಿ, ನಿಮ್ಮ ಜೀವನದ ಆಚರಣೆ, ನೀವು ಹುಟ್ಟಿರ್ತಕ್ಕಂಥ ತಂದೆ ತಾಯಿ ಯಾರು, ನೀವು ಹುಟ್ಟಿರ್ತಕ್ಕಂಥ ಜಾಗ ಯಾವುದು, ನಿಮ್ಗೇನು ವಿದ್ಯಾಭ್ಯಾಸ ಸಿಕ್ಕಿದೆ, ವಿದ್ಯಾಭ್ಯಾಸ ಸಿಕ್ಕಿಲ್ವಾ, ಬುದ್ಧಿವಂತರ, ಬೇರೆ ಯಾವ ಕಾರ್ಯ ಈಗ ಮಾಡ್ತಾ ಇದ್ದೀರಾ, ಆ ಜೀವ ಯಾವುದೋ ಒಂದು ಕೆಲಸವನ್ನು ಆಯ್ಕೆ ಮಾಡ್ಕೊಂಡು ಈ ಭೂಮಿಗೆ ಬಂದಿದೆ ಅಂದರೆ ಇದಕ್ಕೆ ಮುಂಚೆ ಅದು ಏನು ಮಾಡಿತ್ತು, ಅದಕ್ಕೆ ಎಷ್ಟು ಜ್ಞಾನ ಇದೆ, ಎಷ್ಟು ತಿಳುವಳಿಕೆ ಇದೆ, ಈ ಜನ್ಮದಲ್ಲಿ ಏನು ಆಯ್ಕೆ ಮಾಡ್ಕೊಂಡಿದೆ, ಇದರ ನಂತರದಲ್ಲಿ ಮುಂದಕ್ಕೆ ಯಾವ ಪ್ರಗತಿ ಕಾಣುತ್ತೆ, ಇದೆಲ್ಲ ಕೂಡ ತುಂಬಾ ದೊಡ್ಡ ವಿಷಯ. ಇದೆಲ್ಲ ತಿಳಿಬೇಕಾಗತ್ತೆ, ಇದೆಲ್ಲ ತೀರ್ಮಾನ ಮಾಡ್ಬೇಕಾಗತ್ತೆ, ಇದೆಲ್ಲ ಗಮನಿಸ್ಬೇಕಾಗತ್ತೆ, ವಿಚಾರ ಮಾಡ್ಬೇಕಾಗತ್ತೆ. ಅದರ ಅನುಸಾರವಾಗಿ ಜೀವದ ಶಕ್ತಿ, ಇದಕ್ಕೆ ಇರ್ತಕ್ಕಂಥ ಪ್ರಾಬಲ್ಯತೆ, ಅದರ ಶಕ್ತಿ, ಕ್ಷಮತೆ, ಅದು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಉದ್ಯೋಗ, ಆ ಉದ್ಯೋಗ ಆಯ್ಕೆ ಮಾಡ್ಕೊಂಡಿದೆ ಅಂತಂದ್ರೆ ಪೂರ್ವಕ್ಕೆ ರಿಲೇಟೆಡೇ ಇರುತ್ತೆ, ಪೂರ್ವ ಜನ್ಮದ ರಿಲೇಟೆಡ್ ಅಲ್ಲಿ ಮುಗಿಸ್ಕೊಂಡು ಮುಂದುವರ್ಸ್ಕೊಂಡು ಬಂದಿರ್ತಾರಷ್ಟೇ. ಹಾಗಾಗಿ ಆ ಜೀವದ ಶಕ್ತಿಯನ್ನು ನಾವು ಪತ್ತೆ ಮಾಡ್ಬೋದು. ಇಲ್ಲಿ ವ್ಯಾಜ್ಯಗಳು ಇತ್ಯಾದಿ ಉತ್ಪನ್ನ ಆಗಿದ್ದು, ಕಷ್ಟಗಳಿತ್ತು, ದೋಷಗಳಿತ್ತು, ಆತ್ಮಗಳಿತ್ತು ಅಂದ್ರೆ ಅದು ಪೂರ್ವಜನ್ಮದ ಆಚರಣೆ ಕೂಡ ಹೇಗಿರುತ್ತೆ ಅನ್ನೋದನ್ನ ನಾವು ಲೆಕ್ಕ ಹಾಕ್ಬೋದು. ಇಲ್ಲಿ ಜಮೀನು ಗಲಾಟೆ ಎಲ್ಲೆಲ್ಲಿ ಆಗ್ತಾ ಇದೆ, ಪೊಲೀಸ್ ಪೊಲೀಸ್ ಸ್ಟೇಷನ್ನು, ಕೋರ್ಟು ಕಚೇರಿ ಯಾರ್ಯಾರಿಗೆ ಆಗ್ತಾ ಇದೆ, ನೀವು ಅವಶ್ಯವಾಗಿ ಒಂದ್ಸಾರಿ ನಿಮ್ದೊಂದು ಆರು ತಿಂಗಳು ಹೋದ್ರೂ ಚಿಂತೆ ಇಲ್ಲ ಜೀವನದಲ್ಲಿ. ನಿಮ್ಮ ಜಾತಕಗಳನ್ನ ಪರಿಶೀಲನೆ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬ ವರ್ಗದಲ್ಲಿ ಶಾಪ ಪಾಪಗಳನ್ನ ಪರಿಶೀಲನೆ ಮಾಡ್ಕೊಳ್ಳಿ. ದೇವರಿಗೆ ಸಂಬಂಧಪಟ್ಟಂತೆ ಅವಮಾನ, ನಿಂದನೆ ಮಾಡಿದ್ರೆ, ಅಪಹಾಸ್ಯ ಮಾಡಿದ್ರೆ, ಉಪೇಕ್ಷೆ ಮಾಡಿದ್ರೆ, ಅವರಿಗೆ ತೊಂದರೆ ಕೊಟ್ಟಿದ್ರೆ ದೇವರಿಗೇನೆ ಅವ್ರ ಗುಡಿ ಕಿತ್ಕೊಳ್ಳೋದು, ಅವ್ರ ಕಾರ್ಯಗಳಿಗೆ ಒಪ್ಪಿ ಅದರಿಂದ ಮಾತು ಕೊಟ್ಟು ನಡೆದೇ ಇರ್ತಕ್ಕಂಥದ್ದು, ದೇವರನ್ನೇ ಯಾವ್ದಾದ್ರು ಆ ದುಷ್ಟಶಕ್ತಿಗಳು ಅವಮಾನಿಸುವಂತ ಮಾಡೋದು ಅಥವಾ ಸಮಸ್ಯೆಗೆ ಸಿಲ್ಕುವಂತ ಮಾಡೋದು, ಇಂಥದ್ದೆಲ್ಲ ಮಾಡಿದ್ರೆ ನೀವು ಅದೆಲ್ಲ ನೋಡ್ಕೋಬೇಕು. ನೀವು ಯಾವಾಗ ಇಂಥದ್ದೆಲ್ಲ ಕೂಡ ನೀವು ಪರಿಶೀಲನೆ ಮಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಮಾಡ್ಕೊಳ್ತೀರಿ, ಆಗಲೇ ಪರಿಹಾರ, ಇಲ್ಲದಿದ್ರೆ ಅದಕ್ಕೆಲ್ಲ ಪರಿಹಾರ ಸಿಗೋದಿಲ್ಲ. ನೀವು ಬಾಧೆಗೆ ಒಳಗಾಗಬೇಕಾಗತ್ತೆ, ಬಾಧೆಯಲ್ಲಿ ನಡಿಬೇಕಾಗತ್ತೆ. ಆ ಕೋರ್ಟು ಕಚೇರಿ ಇದೆಲ್ಲ ಭಗವಂತನಿಗೆ ಮೀರಿದ್ದಂತೂ ಖಂಡಿತ ಅಲ್ಲ, ಅವ್ರು ಅವ್ರು ಮಾಡಿರ್ತಕ್ಕಂಥದ್ದು ಒಂದು ವ್ಯವಸ್ಥೆ. ಹಾಗಾಗಿ ಬೋರ್ಡ್ ಹಾಕಿರ್ತಾರೆ ನೋಡಿ, ಯಾರಿಗೆ ಕೋರ್ಟಲ್ಲಿ ಜಯ ಬೇಕು, ಸ್ತ್ರೀ ಪುರುಷ ಕಲಹ ಅದರ ನಿವಾರಣೆಗೆ ಪ್ರೇಮ ಸಂಬಂಧ ಮತ್ತೆ ಎಂಥದ್ದು ವಿಚ್ಛೇದನೆ ಬೇಕಾ, ಇದೆಲ್ಲ ಬೋರ್ಡ್ ಹಾಕಿರ್ತಾರೆ. ಕೋರ್ಟಲ್ಲಿ ಜಡ್ಜ್ ಮಾಡದೇ ಇರೋ ಕಾರ್ಯತಂತ್ರದವನು ಏನ್ ಮಾಡ್ತಾನೆ, ಮಂತ್ರದವ್ರು ಏನ್ ಮಾಡ್ತಾರೆ, ಅಥವಾ ಈ ಜಾ ಈ ಜ್ಯೋತಿಷ್ಯರು ಏನ್ ಮಾಡ್ತಾರೆ, ಪರಿಹಾರ ಮಾಡ್ತಾರೆ. ತಂತ್ರದವರು ಆತ್ಮಗಳನ್ನು ಬಿಡ್ತಾರೆ, ಜಡ್ಜ್ ಮೇಲೆ ಬಿಡ್ತಾರೆ, ಲಾಯರ್ ಮೇಲೆ ಬಿಡ್ತಾರೆ, ಅಲ್ಲಿ ಬರೋ ಜನರ ಮೇಲೆ ಬಿಟ್ಟಿರ್ತಾರೆ. ಅದರಿಂದಾಗಿ ನೋಡಿ, ಮೊದ್ಮೊದ್ಲು ಚೆನ್ನಾಗಿರ್ತಾರೆ ನೋಡೋದಕ್ಕೆ, ಯಾವ್ಯಾವ್ದೋ ಹುದ್ದೆ ಇರ್ತಂತ ಎಂತ ಹಣ ದುಡಿತಾ ಇರ್ತಾರೆ, ಆದ್ರೆ ನೋಡೋದಕ್ಕೆ ರೂಪ ಇರೋದಿಲ್ಲ. ನೀವು ಎಷ್ಟೋ ಜನನೇ ನೀವು ನೋಡ್ಬೋದು, ಜಡ್ಜಸ್ ನೋಡ್ಬೋದು, ಲಾಯರ್ಸ್ ನೋಡ್ಬೋದು, ಅಲ್ಲಿ ಬರೋ ಜನ ನೋಡ್ಬೋದು, ಆ ಕುಟುಂಬಕ್ಕೆ ಸಂಬಂಧಪಟ್ಟಂತ ಜನ ನೋಡ್ಬೋದು. ರೋಗ ರುಜಿನಿಗೆ ತುತ್ತಾಗ್ತಾರೆ, ಮಾನಸಿಕ ಸಮಸ್ಯೆಗೆ ತುತ್ತಾಗ್ತಾರೆ, ವಿಚಿತ್ರ ಆಚರಣೆಗೆ ಒಳಗಾಗ್ತಾರೆ, ಏನೇನು ಕೆಟ್ಟ ಕೆಟ್ಟ ಚಟಗಳಿಗೆ ಒಳಗಾಗ್ತಾರೆ. ಅಲ್ಲಿ ಮನುಷ್ಯರು, ಲಾಯರು, ಜಡ್ಜಸ್ಸು, ಪೊಲೀಸು ಎಷ್ಟೆಷ್ಟು ಜನ ಇರ್ತಾರೆ, ಅವರೆಲ್ಲ ಕೂಡ ಇಂಥ ಆತ್ಮದ ಹಾವಳಿಗೆ ತುತ್ತಾಗ್ತಾರೆ. ಅದರಿಂದ ನಿಮ್ಮ ಕಾರಣದಿಂದ ಇತರರಿಗೂ ಬಾಧೆ. ಅವ್ರವ್ರ ದೋಷನ ನೀವೇ ಮೊದಲು ನೋಡ್ಕೊಂಡು ಅದನ್ನ ಕ್ಲೀನ್ ಮಾಡ್ಕೊಳ್ಳಿ. ಏಕೆಂದ್ರೆ ಯಾವುದೇ ನ್ಯಾಯ ನಿರ್ಣಯನ ಭಗವಂತ ಮಾಡಿರ್ತಕ್ಕಂತಹ ನ್ಯಾಯಾಲಯದ ರಚನೆಯಲ್ಲೇ ಆಗ್ಬೇಕು. ಅದನ್ನ ಬಿಟ್ಟು ವಾಮಾಚಾರದ ರಚನೆ ಮಾಡ್ಲಿಕ್ಕೆ ಹೋದ್ರೆ ಇವು ಎಲ್ಲರಿಗೂ ಕಷ್ಟನೇ, ಇವು ಎಲ್ಲರಿಗೂ ಕಷ್ಟನೇ. ನಾನು ಕೂಡ ಒಬ್ಬ ವಕೀಲ ಇದ್ದಂಥದ್ದೆಲ್ಲ ಸಾಕಷ್ಟು ಕಂಡಿದ್ದೇನೆ. ಆತ್ಮಗಳ ಬಗ್ಗೆ ಅವಲೋಕನವನ್ನು ಮಾಡಿ ಆತ್ಮ ಸೂಕ್ಷ್ಮ ಲೋಕದ ಅಧ್ಯಯನವನ್ನು ಮಾಡಿರುವ ಕಾರಣ ಇದ್ರ ಬಗ್ಗೆ ನನಗೆ ತಿಳಿದಿದೆ, ಯಾರ್ಯಾರು ಎಷ್ಟೆಷ್ಟು ಬಾಧೆಗೊಳಗಾಗಿದ್ದಾರೆ, ಏನೇನು ಹೇಗೇಗಿದ್ದಾರಂತ. ಅದರಿಂದಾಗಿ ಅವೆಲ್ಲ ಬಾಧಿಸ್ತಾ ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತೆ ಕಲಹ ಇತ್ಯಾದಿ ಆಗಿದ್ರೆ ಅಲ್ಲಿ ದೋಷಗಳಿರ್ತಾವ, ಅದನ್ನ ಪರಿಶೀಲನೆ ಮಾಡ್ಕೊ. ಶಾಪಪಾಪಗಳಿರ್ತಾವ, ಅದೆಲ್ಲ ಪರಿಶೀಲನೆ ಮಾಡ್ಕೋಬೇಕು. ಅದಕ್ಕೆ ನೀವು ಹೊಡೆದಾಡ್ಲಿ, ಇಲ್ಲೇ ಕೋರ್ಟು ಕಚೇರಿ ಸುತ್ತಾಡ್ ಸುತ್ತಾಡ್ ಸಾಯ್ಲಿ ಅಂತೇಳಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತವೆ. ಅದಕ್ಕೆ ಎಷ್ಟು ವರ್ಷ ಹೋದ್ರು ಕೋರ್ಟಲ್ಲಿ ಡೇಟ್ ಮೇಲೆ ಡೇಟ್, ಡೇಟ್ ಮೇಲೆ ಡೇಟ್, ಆ ಪೇಪರಲ್ಲಿ ಬರೀತಾರೆ, ಈ ಟಿ ವಿಲಿ ಹೇಳ್ತಾರೆ, ಅಲ್ಲಿ ಹೇಳ್ತಾರೆ, ಇಲ್ಲಿ ಹೇಳ್ತಾರೆ, ಇಲ್ಲೇನ್ ಮಾಡ್ತಾರೆ, ಇದು ನಡೆಯೋದು ಇದು ಹಿಂದೆ, ಇಲ್ಲಿ ನಿಮ್ಗೆ ಎದುರಿಗೆ ಕಾಣೋದಲ್ಲ. ಯಾರ್ಯಾರಿಗೂ ಒಂದು ವರ್ಷಕ್ಕೆ ಮುಕ್ತಾಯ ಆಗ್ತಾರೆ, ಎರಡು ವರ್ಷಕ್ಕೆ ಮುಕ್ ಮೂರು ವರ್ಷಕ್ಕೆ ಮುಕ್ತಾಯ ಆಗ್ಬಿಡ್ತಾವ. ಅವ್ರು ಹೋಗಿ ಎಷ್ಟು ದೇವ್ರಿಗೆ ಇಡಗಾಯಿ ಹೊಡೆದು ಬರ್ತಾರೆ. ನೀವು ತಂದ ಈ ಕೋರ್ಟು ಕಚೇರಿಗೆ ಬರ್ತಕ್ಕಂಥವ್ರು, ಪೊಲೀಸ್ ಸ್ಟೇಷನಿಗೆ ಬರ್ತಕ್ಕಂಥವ್ರನ್ನ ನೀವು ಅವಶ್ಯವಾಗಿ ಅವ್ರನ್ನ ಸ್ವಲ್ಪ ಹಿನ್ನೆಲೆ ಒಂದು ಝೂಮ್ ಹಾಕೊಂಡು ಕ್ಯಾಮ್ರಾ ಹಾಕೊಂಡು ನೋಡ್ತಾರಲ್ಲ, ಹಂಗೆ ಒಂದು ಸ್ವಲ್ಪ ಹಂಗೆ ಮೇಲ್ನೋಟಕ್ಕೆ ಗಮನಿಸಿ. ಅವ್ರು ಎಷ್ಟು ದೇವಾಲಯಗಳಿಗೆ ತಿರುಗ್ತಾರೆ, ಎಷ್ಟು ತಾಂತ್ರಿಕರ ಹತ್ರಕ್ಕೆ ತಿರುಗ್ತಾರೆ, ಎಷ್ಟು ವಾಮಾಚಾರಗಳನ್ನು ಮಾಡ್ತಾರೆ, ಎಷ್ಟು ದೇವರ ಪ್ರಸಾದ ಕೇಳ್ತಾರೆ, ಎಷ್ಟು ಹರಕೆ ಹೊರ್ತಾರೆ, ಎಲ್ಲ ನೋಡಿ. ಕೋರ್ಟಿಗೆ ಬರ್ತಕ್ಕಂಥ ಸಾವಿರ ಜನರಲ್ಲಿ ನೂರ ಒಂಬೈನೂರ ಐವತ್ತು ಜನರಾದ್ರೂ ಕೂಡ ಈ ಕೆಲಸ ಮಾಡ್ತಾರೆ. ಇನ್ನು ಐವತ್ತು ಜನ ಗೊತ್ತಿರೋದಿಲ್ಲ ಅಷ್ಟೇ. ಹಾಗಾಗಿ ಎಷ್ಟು ದೋಷಗಳು, ಎಷ್ಟು ಆತ್ಮಗಳ ಹಾವಳಿ, ಎಷ್ಟು ತೊಂದರೆಗಳು, ಎಷ್ಟು ಬಾಧೆಗಳು ಗೊತ್ತಿರೋರು ಗೊತ್ತಿಲ್ಲದಿದ್ದವ್ರಿಗೂ ಕೂಡ ಬಾಧೆಗಳಾಗ್ತವೆ.
ಈ ರೀತಿಯಾಗಿ ಕಲಹಗಳು ಉಂಟಾಗ್ತಾ, ಅವುಗಳ ಪ್ರವೇಶ ಆದ್ರೆ, ಆತ್ಮಗಳ ಪ್ರವೇಶ ಆದ್ರೆ ಏನಾಗುತ್ತೆ? ಜೀವನ ನಷ್ಟ ಆಗುತ್ತೆ. ಅವುಗಳ ಬುದ್ಧಿ ಹಾಳಾಗಿರುತ್ತೆ. ಒಳ್ಳೆಯವ್ರನ್ನೂ ಬಿಡೋದಿಲ್ಲ, ಒಳ್ಳೆಯವ್ರನ್ನೂ ಹಾಳು ಮಾಡ್ತಾವೆ. ಕೆಟ್ಟವ್ರು ಇನ್ನೇನು ಅವ್ರನ್ನ ಮುಳುಗ್ಸೋದ್ರೆ ಬಿಡೋದೇ ಇಲ್ಲ. ಹೀಗೆ ಎಲ್ಲಾ ಕಡೆ ಕೂಡ ಅವ್ಯವಸ್ಥೆ ಆಗ್ಬಿಡುತ್ತೆ. ಎಲ್ಲಾ ಕಡೆ ಕೂಡ ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಜಗಳಗಳು, ಮನಸ್ತಾಪಗಳು, ಕದನ, ಶಾಂತಿ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಹಾಗಾಗಿ ನಿಮ್ಮ ದೋಷಗಳನ್ನ ಮುಖ್ಯವಾಗಿ ನೀವು ನೋಡ್ಕೊಳ್ಳಿ. ಆಗ ಕೋರ್ಟಲ್ಲಿ ಬೇಗ ಬೇಗ ಕೇಸು ಕ್ಲಿಯರ್ ಆಗ್ತವೆ. ಇಲ್ಲಿದ್ರ ಮೇಲೆ ಡೇಟ್ ಮೇಲೆ ಡೇಟು, ವರ್ಷದಿಂದ ವರ್ಷಕ್ಕೆ, ಹದಿನೈದು ವರ್ಷ ಆದ್ರೂ ಮುಗಿಯಕ್ಕಿಲ್ಲ, ಇಪ್ಪತ್ತು ವರ್ಷ ಆದ್ರೂ ಮುಗಿಯಲ್ಲ. ಯಾಕೆಂದ್ರೆ ನೀವು ಅವ್ರ ಮೇಲೆ ತಂತ್ರ ಮಾಡ್ಸಕ್ ಹೋಗ್ತೀರಿ, ನೀವು ಇವ್ರು ಇವ್ರ ಮೇಲೆ ಮಾಡ್ಸಕ್ ಹೋಗ್ತಾರೆ. ಇದ್ರ ಮಧ್ಯದಲ್ಲಿರೋರು ದುಡ್ಡು ಮಾಡೋರೇ ಮಾಡ್ತಾರೆ ಕೂತ್ಕೊಂಡು, ತಂತ್ರದವ್ರು ದುಡ್ಡು ತಗೊಂಡು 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 ಹಾ ಈ ಎರಡು ಜನ ಹೊಡೆದಾಡ್ಸಿ, ಇದೆಲ್ಲ ಆಗ್ಬಾರ್ದು. ಹಾಗಾಗಿ ನಿಮ್ಗೆ ದೋಷಗಳು, ಶಾಪ ಪಾಪಗಳೆಲ್ಲ ಏನಿರ್ತಾವೆ ಅದನ್ನು ಪರಿಶೀಲನೆ ಮಾಡ್ಕೊಳ್ಳಿ ಅಂತ. ಒಂದ್ ವೇಳೆ ಅಂಕ ಕೈಮೀರಿ ಅಂತ ಸ್ಟೇಷನ್ ಕೋರ್ಟ್ ಕಚೇರಿ ಆದ್ರೆ ದೇವ ದೇವಾಲಯಕ್ಕೆ ಹೋಗಿ ದೇವರೇ ಶರಣಾಗ್ಬೇಕೆ ವಿನಾ ವಾಮಾಚಾರ ಇತ್ಯಾದಿಗಳನ್ನ ಮಾಡಬೇಡಿ. ಇದರಿಂದ ಎಲ್ಲರಿಗೂ ಕೂಡ ಬಾಧೆ. ಅಂತ ಕಾರ್ಯಗಳನ್ನು ಮಾಡೋದ್ರಿಂದ ಸ್ವಯಂ ನೀವೇ ಹಾಳಾಗ್ತೀರಾ. ಯಾವ ಹಣ್ಣು ಹುಳ ಬಿದ್ದಿರುತ್ತೆ ಅದೇ ಮೊದಲು ಕೊಳೆಯೋದು. ಹಾಗಾಗಿ ನೀವು ವಾಮಾಚಾರ ಕಾರ್ಯಗಳನ್ನ ನೀವು ಮಾಡ್ತಕ್ಕಂಥದ್ದು ಇಂಥದ್ದೆಲ್ಲ ಮಾಡಿದ್ರೆ ನಿಮ್ಗೆ ಹಾನಿ, ನೀವೇ ಮೊದಲು ನಷ್ಟ ಆಗೋಗೋದು. ಈ ಕೋರ್ಟು ಕಚೇರಿ ವ್ಯಾಜ್ಯಗಳೆಲ್ಲ ಜಮೀನಿಗೆ ಸಂಬಂಧಪಟ್ಟಂತೆ ಅಣ್ಣ ತಂಗಿ ಅಕ್ಕ ತಮ್ಮ ಬಂಧು ಬಳಗ ಅವ್ರಿವ್ರ ಮಧ್ಯೆ ಜಗಳಗಳು ಕದನಗಳೇನಾಗ್ತವೆ ಅದು ಇದೇ ಕಾರಣದಿಂದ, ಆತ್ಮದ ಕಾರಣದಿಂದ, ಹಾವಳಿಯ ಕಾರಣದಿಂದ, ದೋಷದ ಕಾರಣದಿಂದ. ಇದೆಲ್ಲ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರ ಮನೆಯಲ್ಲಿ ಹಾಗೆ ಲೆಕ್ಕಾಚಾರ ಮಾಡ್ಕೊಂಡು ಚೆನ್ನಾಗಿದ್ದಾರೆ ಅವ್ರನ್ನ ಸ್ವಲ್ಪ ನೀವು ನೋಡಿ. ಹಾಗೆ ಅವರನ್ನು ಕೂಡ ಝೂಮ್ ಮಾಡಿ ನೋಡಿ ಸ್ವಲ್ಪ, ಅವ್ರು ಎಷ್ಟು ದೇವ್ರ ಪೂಜೆ ಮಾಡ್ತಾರೆ, ಅವ್ರ ಮನೆಯಲ್ಲಿ ಪಿತೃಗಳಿಗೆ ಹೆಂಗೆ ಆಚರಣೆ ಮಾಡ್ತಾರೆ, ಅದಕ್ಕೆ ಅವ್ರು ಬುದ್ಧಿ ಕೊಟ್ಟಿರ್ತಾರೆ, ಹಿಂಗೆಲ್ಲ ಹೊಡೆದಾಡಬಾರ್ದು, ಮಾಡಬಾರ್ದು, ಈ ಥರದಲ್ಲಿ ಹಿಂಗೆ ಹಿಂಗೆ ಮಾಡ್ಕೊಳ್ಳಿ. ಎಲ್ಲ ಒಂದೇ ಮನೆಯಲ್ಲಿ ಹುಟ್ಟಿದ್ದೀರಾ, ಇರೋದ್ರಲ್ಲಿ ಹಂಚ್ಕೊಂಡು ತಿನ್ನಿ, ಇರೋದ್ರಲ್ಲಿ ಹಂಚ್ಕೊಂಡು ಬದುಕಿ, ಎಲ್ಲ ಪ್ರೀತಿ ವಾತ್ಸಲ್ಯದಿಂದ ಇರಿ, ಶಾಂತಿ ಸಮನ್ವಯದಿಂದ ಇರಿ. ಇದೆಲ್ಲ ಜ್ಞಾನ ಕೊಡ್ತಾರೆ, ವಿವೇಕ ಕೊಡ್ತಾರೆ, ಅದಕ್ಕೆ ಅವ್ರು ಹಂಚ್ಕೊಂಡು ಬದುಕ್ತಾರೆ. ಮಿಕ್ಕವ್ರು ಕಿತ್ತಾಡ್ಕೋತೀರಿ ಅಂತಂದ್ರೆ ದೋಷ ಇರೋದು ಪರಿಶೀಲನೆ ಪರಿಹಾರ ಮಾಡ್ಕೊಂಡಿರೋದಿಲ್ಲ. ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಕೋರ್ಟ್ ಆಗಿರ್ಬೋದು, ಇವೆಲ್ಲ ಒಂದು ನಿಮಿತ್ತ ಮಾತ್ರ ಅಷ್ಟೇ. ಆದ್ರೆ ಅವೇ ಮೂಲ ಸತ್ಯ ಅಲ್ಲ. ಮೂಲ ಸತ್ಯನೇ ನಿಮ್ಮ ಕರ್ಮಗಳು. ನೀವು ಅಶುದ್ಧ ಕರ್ಮಗಳನ್ನ ಮಾಡ್ಕೊಂಡಿದ್ದು ಇಂಥ ಬಾಧೆಗಳಾಗ್ತಾ, ಗಲಾಟೆಗಳು, ಘರ್ಷಣೆಗಳು ಆಗ್ತಾ. ಶುದ್ಧ ಕರ್ಮಗಳಿದ್ರೆ ಈ ರೀತಿ ಬಾಧೆ ಆಗೋದಿಲ್ಲ. ಶುದ್ಧ ಕರ್ಮಗಳಿದ್ರೆ ಇಲ್ಲಿ ಹುಟ್ಟೋದೇ ಇಲ್ಲ ಅಂತ ನೀವು ಬೇರೆ ವಿಡಿಯೋದಲ್ಲಿ ಹೇಳಿದಿರಿ ಅಂತ ಅನ್ಬೋದು. ಹೌದು, ಅದು ಹೌದೇ, ಅದ್ರಲ್ಲೇನಿಲ್ಲ, ಮಾ ಎರಡನೇ ಮಾತಿಲ್ಲ. ಹಾಗಾಗಿ ಯಾರು ಹುಟ್ಟಿದ್ರು ಕೂಡ ಅವ್ರ ಬಗ್ಗೆ ಪರಿಶೀಲನೆ ಮಾಡ್ಕೊಂಡು, ನೀವು ಚೆಂದಾಗಿದ್ರೂ ಕೂಡ ಮೈ ಮರಿಬಾರ್ದು, ಒಂದ್ ಸ್ವಲ್ಪ ನೋಡ್ಕೋಬೇಕು ಅದೆಲ್ಲ. ಇಲ್ಲ ನಾವು ಅದೆಲ್ಲ ನೋಡ್ಕೊಳ್ಳೋದಿಲ್ಲ, ನೀಟಾಗಿ ನಾವು ದೇವ್ರನ್ನ ಪೂಜೆ ಮಾಡ್ತೀವಿ, ಪೂಜೆ ಮಾಡಿ ಏನ್ ತೊಂದರೆ ಇಲ್ಲ, ದೋಷಗಳೆಲ್ಲ ಅದ್ರ ಪಾಡಿಗೆ ಅದು ಮುಕ್ತಾಯ ಆಗ್ತವೆ. ದೋಷಗಳೆಲ್ಲ ಶಾಪ ಪಾಪಗಳೆಲ್ಲ ಕೂಡ ಭಗವಂತ ಆ ಮಗುಗೇನು ಗೊತ್ತಿಲ್ಲ, ನಾನೆಲ್ಲ ನೋಡ್ಕೋತೀನಿ. ನಿಮ್ಮಪ್ಪ ಆ ನಿಮ್ಮಮ್ಮ ನಿಮ್ಮನ್ನು ಓದಿಸ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಹಾಗೆ ನೀವು ನಿಮ್ಮನೆ ಜಮೀನು ನೋಡಬೇಕು, ನಮ್ಮ ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಾವ್ರು ನೋಡ್ಬೇಕು, ಅದೇನಿಲ್ಲ. ನಿಮ್ಮ ಪಾಡಿಗೆ ನೀವು ಓದ್ಕೊಂಡು ಹೋಗ್ಬೋದು. ಅವ್ರ ಪಾಡಿಗೆ ಅವ್ರು ನಿಮ್ಮನ್ನು ಓದಿಸಿದ್ರ ಜೊತೆ ಜೊತೆಗೆ ಜವಾಬ್ದಾರಿ ನಿರ್ವಹಿಸ್ಕೋಗ್ತಾರೆ. ಹಾಗೆ ಭಗವಂತ ನಮಗೆ ದೋಷ ಗೊತ್ತಿಲ್ಲ, ಶಾಪ ಗೊತ್ತಿಲ್ಲ, ಪಾಪ ಗೊತ್ತಿಲ್ಲ, ಅವ್ರು ಎಲ್ಲೂ ಕೇಳಿಸೋದು ಹೇಳ್ಸೋದು ನಮಗೆ ಗೊತ್ತಿಲ್ಲ, ಇಂಥದ್ದೆಲ್ಲ ಆಗಿದ್ದಾವೆ. ನೀಟಾಗಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಎಲ್ಲೂ ಹೋಗ್ಬೇಡಿ, ನಿಮ್ಮ ಮನೆಯಲ್ಲಿ ಶುದ್ಧಾಚರಣೆಯನ್ನು ಮಾಡ್ಕೊಂಡು ಪೂಜೆ ಮಾಡಿ. ಸಾಧ್ಯವಾದರೆ ಹತ್ತಿರದಲ್ಲಿ ದೇವಾಲಯ ಇದ್ದರೆ ದೇವಾಲಯಕ್ಕೆ ದರ್ಶನ ಕೊಡಿ. ಒಂದು ಮಂಗಳಾರತಿ ತಗೊಳ್ಳೋದು ಅಥವಾ ಒಂದು ಅರ್ಚನೆಗಳನ್ನು ಮಾಡಿಸ್ತಕ್ಕಂಥದ್ದು, ಒಂದು ಹೂವಿನ ಅಲಂಕಾರ ಮಾಡಿಸೋದು, ಈ ಥರದ ನಿಮ್ಮ ಕೈಲಾದ ಸೇವೆಗಳನ್ನು ಮಾಡಿ. ಅದರಿಂದನೂ ಕೂಡ ಶುಭ ಫಲ ಇರುತ್ತೆ. ಆದರೆ ವಾಮಾಚಾರ ಇಂತೆ ಹೋಗ್ಬೇಡಿ. ಅವು ಮೊದಲು ಕೊಳ್ತು ಉಳ್ತೋಗಿರ್ತಾರೆ ಅವರೆಲ್ಲ, ಬುದ್ಧಿನಲ್ಲಿ ಕರ್ಮದಲ್ಲಿ ಅವ್ರಿಗೆಲ್ಲ ಹುಳ ಬಿದ್ದಿರ್ತಾವೆ. ಹಾಗಾಗಿ ಎಲ್ಲಿ ಹೋಗ್ಬೇಡಿ. ನೀವು ಹುಳ ಬೀಳೋದು, ಆಮೇಲೆ ನೀವು ಪೊಲೀಸ್ ಸ್ಟೇಷನಿಗೆ ಬಂದರೆ ಅವ್ರಿಗೂ ಹುಳ ಬೀಳ್ಸೋದು, ಕೋರ್ಟಿಗೆ ಬಂದರೆ ಲಾಯರು ಜಡ್ಜಸ್ಗಳಿಗೂ ಹುಳ ಬೀಳ್ಸೋದು, ಆಮೇಲೆ ಜೀವನದ ವ್ಯವಸ್ಥೆ ಎಲ್ಲ ಅವ್ಯವಸ್ಥೆ ಆಗೋದು, ದುಃಖ ಸಂಕಟ ಒಬ್ಬರಿಂದ ಮತ್ತೊಬ್ಬರಿಗೆ ಬಂದ್ಬಿಡುತ್ತೆ. ಆ ಬುದ್ಧಿ ಹಾಳಾದರೆ ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡೋದು, ಅವ್ಯವಹಾರಗಳನ್ನು ಮಾಡೋದು, ಭ್ರಷ್ಟಾಚಾರ ಮಾಡೋದು, ಕಾನೂನು ವ್ಯವಸ್ಥೆ ಎಲ್ಲ ಧೂಳಿಪಟ ಮಾಡೋದು, ಇಂಥದ್ದೆಲ್ಲ ಘಟನೆಗಳು ನಡೀತಾ. ಹಾಗಾಗಿ ಮುಖ್ಯವಾಗಿ ಯಾರಿಗೆ ದೋಷ ಇರುತ್ತೆ ಅಂಥ ಸಂದರ್ಭದಲ್ಲಿ ಪರಿಶೀಲನೆ ಮಾಡಿಕೊಂಡು ಪರಿಹಾರವನ್ನು ಮಾಡ್ಕೊಳ್ಳಿ. ಕುಟುಂಬದಲ್ಲಿ ಶಾಪ ಪಾಪಗಳಿದ್ರೆ ದೂರ ಮಾಡ್ಕೊಳ್ಳಿ. ಆಗ ಯಾವುದೇ ಪೊಲೀಸ್ ಸ್ಟೇಷನ್ ಬರೋದಿಲ್ಲ, ಯಾವ ಕೋರ್ಟು ಬರೋದಿಲ್ಲ, ಏನು ಸಮಸ್ಯೆನೇ ಇರೋದಿಲ್ಲ. ಆರಾಮದಾಯಕ ಜೀವನ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.